ಸಾಕಾಣಿಕೆಯಲ್ಲಿ ಮೇವಿನ ಪಾತ್ರ ತುಂಬ ಮಹತ್ವವನ್ನು ವಹಿಸುತ್ತೆ ಅದೇ ರೀತಿ ನೀವು ದನ ಮತ್ತು ಕುರಿಗಳನ್ನ ಸಾಕಬೇಕು ಅಂತ ಹೇಳಿದರೆ ಮೇವನ್ನ ಮಾಡ್ಕೋಬೇಕಾಗತ್ತೆ ಒಂದು ಡ್ರೈ ಫೀಡ್ ಆಗಿರಬೇಕಾಗತ್ತೆ ನಿಮಗೆ ಬಯಲು ಕಡೆ ತುಂಬ ಡ್ರೈ ಫೀಡ್ ಸಿಗ್ತಾ ಇರುತ್ತೆ ಇಂಥ ಇದ್ದವರಾದರೆ ಬೀಜಗಳನ್ನು ಹಾಕಿ ಬೆಳ್ಕೋಬೋದು ಆದರೆ ನಮ್ಮ ಥರ ಏನು ಜಮೀನು ಆಸ್ತಿ ಪಾಸ್ತಿ ಇಲ್ಲದೇ ಇರೋರು ದನ ಸಾಕಾಣಿಕೆ ಕುರಿ ಸಾಕಾಣಿಕೆ ಮಾಡಬೇಕು ಅಂದರೆ ಬೇರೆಯವರನ್ನು ಅವಲಂಬಿಸಿರಬೇಕಾಗತ್ತೆ ನಾವು ಅದೇ ರೀತಿ ಒಬ್ಬರನ್ನು ಅವಲಂಬಿಸಿದ್ದೀವಿ ಹಾಗೆ ಈಗ ನಾವು ಅವ್ರ ಹತ್ರ ಹೇಳಿದ್ವಿ ಯಾವುದೇ ರೀತಿಯ ಕಳೆನಾಶಕ ಹಾಗೂ ಮಿಷನನ್ನು ಹೊಡೆಸ್ಬೇಡಿ ನಾವು ಹುಲ್ಲನ್ನು ಕೊಯ್ಕೋತೀವಿ ಅಂತ ಹೇಳಿದ್ವಿ ಅದಕ್ಕೆ ಅವರು ದಾರಿಗೆ ಮಾತ್ರ ಕಳೆನಾಶಕ ಹೊಡೆದು ಉಳಿದ ಕಡೆ ಎಲ್ಲ ಬಿಟ್ಟಿದ್ದಾರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹುಲ್ಲು ಇದನ್ನು ನಾವು ಕೊಡುವಂಥ ಜವಾಬ್ದಾರಿಯನ್ನು ನಾವು ಇಸ್ಕೊಂಡಿದ್ವಿ ಅದೇ ರೀತಿ ನೋಡಿ ನೀವು ತೋಟಕ್ಕೆ ಕಳೆನಾಶಕ ಅಥವಾ ಮಿಷ ಕಳೆನಾಶಕ ಹೊಡೆಯೋದ್ರಿಂದ ಏನಾಗುತ್ತೆ ಅಪ್ಪ ಅಂತ ಹೇಳಿದ್ರೆ ನಿಮಗೆ ಭೂಮಿಲಿರೋ ಸಾರನೂ ಹಾಳಾಗತ್ತೆ ಮತ್ತು ನಿಮಗೆ ಕುರಿ ಸಾಕಾಣಿಕೆ ಮಾಡೋದು ದನ ಸಾಕಾಣಿಕೆ ಮಾಡೋದು ಕಷ್ಟ ಆಗುತ್ತೆ ನೋಡಿ ನೀವು ಮಿಷನ್ ಹೊಡಿಸಬೇಕಾದ್ರೆ ಈ ಥರ ಮಾಡ್ಕೋಬೋದು ಮಿಷನ್ ಹೊಡೆಸಿ ಗಿಡದ ಬಿಡೋಕ್ಕೆ ಅದನ್ನು ಹುಲ್ಲನ್ನು ಈ ಥರ ಹಾಕಿದ್ರೆ ಹಾಕೋದ್ರಿಂದ ಅದು ಲಡ್ಡಾಗಿ ಆಗಿ ಕನ್ವರ್ಟ್ ಆಗುತ್ತೆ ಅದೇ ರೀತಿ ನೀವು ಹುಲ್ಲನ್ನು ಬಿಟ್ಕೊಂಡ್ರೆ ನೋಡಿ ಹುಲ್ಲನ್ನು ಬಿಟ್ಕೊಂಡ್ರೆ ಈ ರೀತಿಯಾಗಿ ಹುಲ್ಲು ಬೆಳೆಯುತ್ತೆ ಇದನ್ನು ಈ ಹುಲ್ಲನ್ನು ಒಂದು ಎರಡರಿಂದ ಮೂರಡಿ ನೋಡಿ ಬಲ್ಲ ಎರಡರಿಂದ ಅಡಿ ಆಗೋ ತನಕ ಬಿಟ್ಕೊಂಡು ಆಮೇಲೆ ಕೊಯ್ಬೋದು ಇವಾಗ ಕೊಯ್ದರೆ ಮತ್ತೆ ಮಳೆ ಬರೋ ಟೈಮಲ್ಲಿ ಮತ್ತೆ ಇದು ಬರುತ್ತೆ ಆವಾಗ ನಾವು ಕೊಯ್ದು ಕ್ಲಿಯರ್ ಮಾಡಿದರೆ ಮತ್ತೆ ಇದು ಹುಟ್ಟಲ್ಲ ಯಾಕಂತ ಹೇಳಿದರೆ ಇವ್ರದ್ದು ಹನಿ ನೀರಾವರಿ ಆಗಿದೆ ಹನಿ ನೀರಾವರಿ ಮಾಡೋದರಿಂದ ಗಿಡದ ಬುಡಕ್ಕೆ ಅಂತ ಇಲ್ಲಿ ನೋಡ್ಬೋದು ಹನಿ ನೀರಾವರಿ ಮಾಡೋದರಿಂದ ಗಿಡದ ಬುಡಕ್ಕೆ ನೀರು ಬರುತ್ತೆ ಸೈದಾ ಅದರಿಂದ ಕಳೆ ಹುಟ್ಟಲ್ಲ ಗಿಡದ ಬುಡದಲ್ಲಿ ಸ್ವಲ್ಪ ಸ್ವಲ್ಪ ಹುಟ್ಟಿದ್ರೆ ಅದನ್ನ ಕೊಯ್ಕೊಬೋದು ಯಾವುದೂ ಸಮಸ್ಯೆ ಇಲ್ಲ ನೋಡಿ ಹುಲ್ಲು ಎಷ್ಟು ಚೆನ್ನಾಗಿ ಬಂದಿದೆ ಬೀಜ ಹಾಕಿದ್ರು ಕೂಡ ಎಷ್ಟು ಚೆನ್ನಾಗಿ ಹುಲ್ಲು ಬರೋಲ್ಲ ಅಷ್ಟು ಚೆನ್ನಾಗಿ ಹುಲ್ಲು ಬಂದಿದೆ ಒಂದು ಎಕರೆ ಇರೋರು ಒಂದು ಹತ್ತು ಕುರಿ ಒಂದು ನಾಲ್ಕು ದನನ ಆರಾಮಾಗಿ ಸಾಕಾಣಿಕೆ ಮಾಡ್ಬೋದು ಯಾವುದೇ ಸಮಸ್ಯೆ ಇರೋಲ್ಲ ನಮಗೆ ಕುರಿ ಸಾಕಿರೋ ಮತ್ತು ದನ ಸಾಕಿರೋ ಅನುಭವದಲ್ಲಿ ಹೇಳೋದೇನಪ್ಪ ಅಂತ ಹೇಳಿದ್ರೆ ಹಸಿ ಹುಲ್ಲು ಹಾಕಿ ಕುರಿ ಸಾಕೋದರಿಂದ ಅಂಥ ಒಳ್ಳೆಯ ಗ್ರವತೇನು ಬರೋಲ್ಲ ನೀವು ಅದನ್ನು ಬಿಟ್ಟು ದನ ಸಾಕಾಣಿಕೆ ಮಾಡಿದ್ರೆ ನೀವು ಹಸಿ ಹುಲ್ಲು ಹಾಕಿ ಈ ಥರ ತೋಟದಲ್ಲಿ ಹುಲ್ಲನ್ನು ಬಿಟ್ಕೊಂಡು ದನ ಸಾಕಾಣಿಕೆ ಮಾಡೋದ್ರಿಂದ ನಿಮಗೆ ದನನೂ ಚೆನ್ನಾಗಿ ಮೈ ಹಿಡಿಯುತ್ತೆ ಮತ್ತು ಹಾಲನ್ನ ಸಮೇತ ಜಾಸ್ತಿ ಕೊಡ್ತಾ ಇರುತ್ತೆ ನಿಮಗೆ ಈ ಥರ ಹಸಿ ಹುಲ್ಲು ಹಾಕೊಂಡ್ರೆ ಆಲ್ ಎಲ್ಲರೂ ದನನೇ ಸಾಕಾಣಿಕೆ ಮಾಡಿ ನಮ್ಮ ಅನುಭವದ ಪ್ರಕಾರ ಯಾಕಂತ ಹೇಳಿದ್ರೆ ನಮ್ಮ ಕುರಿಗಳು ಹೋಸಿರಿ ನಾವು ಸ್ವಲ್ಪ ಡ್ರೈ ಫೀಡು ಸ್ವಲ್ಪ ಹಸಿ ಫೀಡು ಹಾಕಿ ಹಸಿ ಹುಲ್ಲನ್ನು ಹಾಕಿ ಬೆಳೆದಿರೋದ್ರಿಂದ ಸ್ವಲ್ಪ ಗ್ರೌತ್ ಇತ್ತು ಬಟ್ ಈ ಸರಿ ನಾವು ಬರೀ ಹಸಿ ಹುಲ್ಲನೇ ಹಾಕ್ತಿರೋದ್ರಿಂದ ಅಂತ ಹೇಳ್ಕೊಳ್ಳೋವಂಥ ಏನು ಗ್ರೌತ್ ಇಲ್ಲ ನಮ್ಮದು ಫಾರ್ಮ್ಗಳಲ್ಲಿ ಅದಕ್ಕೆ ಕುರಿಗಳಿಗೆ ಕೋಳಿ ಫೀಡನ್ನು ತೊಗೊಬಂದು ಹಾಕ್ತಿರ್ತಾರೆ ನೀವು ನೋಡಿರ್ತೀರಿ ಫಿನಿಷರ್ ತಗೊಂಡ್ಬಂದು ಹಾಕಿರ್ತಾರೆ ಬಟ್ ನಾವು ಮಾತ್ರ ಯಾವುದು ಹಾಕಲ್ಲ ಯಾಕಂತ ಹೇಳಿದ್ರೆ ನಮಗೆ ಕುರಿ ಕುರಿ ಸಾಕಾಣಿಕೆ ಒಂದೇ ಸರಿ ಬೆಳವಣಿಗೆ ಆಗುವ ಅವಶ್ಯಕತೆ ಇಲ್ಲ ನಿಧಾನವಾಗಿ ಆಗಬೇಕು ಮತ್ತು ನ್ಯಾಚುರಲ್ ಆಗಿ ಬೆಳವಣಿಗೆ ಬೆಳೆಸ್ತೀವಿ ನಾವು ಕುರಿಗಳನ್ನು ಆ ರೀತಿ ಬೆಳೆಸೋದ್ರಿಂದ ನಿಮಗೆ ಹುಲ್ಲಿನ ಅವಶ್ಯಕತೆ ತುಂಬ ಇರುತ್ತೆ ಮತ್ತು ಹುಲ್ಲನ್ನು ನೀವು ಸಮೇತ ನೋಡ್ಬೋದು ನೋಡಿ ಎಷ್ಟು ಚೆನ್ನಾಗಿದೆ ಹುಲ್ಲು ಕಾಂಡ ಸಮೇತ ನೋಡ್ಬೋದು ದಪ್ಪಕ್ಕಿದೆ ಇದನ್ನು ಚಾಪ್ ಕಟ್ಟರಿಗೆ ಹಾಕಿ ಏನಿಲ್ಲ ಹಾಗೆ ಹಾಕಿದ್ರೂ ದನಗಳು ತಿಂತವೆ ನೋಡಿ ಸಣ್ಣಗಿರೋದ್ರಿಂದ ಯಾವುದೇ ಸಮಸ್ಯೆ ಇಲ್ಲ ಇದು ಮತ್ತೆ ಈ ಹುಲ್ಲು ಇವಾಗ ಕೊಯ್ಲಿಕ್ಕೆ ಸರಿಯಾದ ಸಮಯ ಇದು ಇದು ಎರಡರಿಂದ ಮೂರು ಅಡಿ ಬಂದಾಗ ಕೊಯ್ದರೆ ದನಗಳು ಚೆನ್ನಾಗಿ ತಿಂತವೆ ಅದೇ ಇದು ಪೈರು ಬಂದ ಮೇಲೆ ಪೈರು ಇದೆಯಲ್ಲ ಇದರಲ್ಲಿ ಪೈರು ಬರುತ್ತೆ ಆ ಪೈರು ಬಂದಾಗ ಕೊಯ್ದರೆ ಕುರಿಗಳು ಮತ್ತು ದನಗಳು ತಿನ್ನೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತವೆ ಅಷ್ಟು ಲೈಕ್ ಆಗಿ ಲೈಕ್ ಮಾಡಲ್ಲ ತಿನ್ನೋಕ್ಕೆ ನಮ್ಮ ಮಲೆನಾಡಲ್ಲಿ ಡ್ರೈ ಫೀಡ್ ಸಿಗೋದಂದರೆ ಭತ್ತದ ಹುಲ್ಲು ಮಾತ್ರ ಅದು ಬಿಟ್ಟರೆ ಬೇರೆ ಎಲ್ಲ ಸಿಗೋದು ಕಷ್ಟ ಸಾಧ್ಯ ಪ್ರಯತ್ನ ಮಾಡಿದ್ರೆ ಸಿಗುತ್ತೆ ಪ್ರಯತ್ನ ಮಾಡಬೇಕಷ್ಟೇ ಬೇರೆ ಕಡೆ ಹೋಗಬೇಕಾಗತ್ತೆ ಅದ್ರ ಬದಲು ನಿಮಗೆ ತೋಟ ಇದ್ದರೆ ತೋಟದಲ್ಲೇ ನೀವು ಹಸಿ ಹುಲ್ಲನ್ನು ಬೀಜ ಹಾಕುವ ಬದಲು ಅದಾಗೆ ಬೆಳೆದಿರೋ ಹುಲ್ಲನ್ನು ಹಾಕಿ ಕೂಡ ದನ ಸಾಕಾಣಿಕೆ ಕುರಿ ಸಾಕಾಣಿಕೆ ಮಾಡ್ಬೋದು